ಬಂದಿದ್ದೀನಿ. ಆಮೇಲೆ ಹೀಗೆ ಹೀಗೆ ನಿಮ್ಮ ಪ್ರೋತ್ಸಾಹಧನ ಸದಾ ನನ್ನ ಮೇಲೆ ಇರಲಿ ಅಂತ ಬಯಸ್ತಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಎರಡನೇ ತರಗತಿ
ಡಿಗ್ರಿ
ಚಾ ಕುಡಿದ್ರಿ ಏನ್ರಿ?
ಒಂದ್ ಹಾಡ ಬಗಿಲ್ತಾಡ್ರಿ.
ನೀ ಶರ್ಟ್ಗೆ ಹೋಗಿ ಏನು ಮಾಡ? ಏಯ್,
ಶೆಡ್ಡಿಗೆ ಹೋಗೋ ವಯಸ್ಸು ಮುಗಿದು ಹೋಗ್ಯದಂದ್ರ.
ಕಡೆಗೆ ನಮ್ಮ ಹುಡುಗರಿಗಾರ ಅಂದ್ರೆ ಒಂದು ಲೆಕ್ಕ ಅದ. ಓಕೆ, ಈಗ ಐಸು ಅವರ ಕಂಠ ಸಿರಿಯಲ್ಲಿ ಐಸು ಮತ್ತೆ ಮತ್ತೆ ಹಾ ಮತ್ತೆ
ಹಾ ಹೇಳ.
ಮತ್ತೆ
ಇವೇನು ಸುರು ಹಚ್ಚುವಂಗೆ ಕಾಣಂಗಿಲ್ಲ, ಜಲ್ದಿ ಹೇಳ್ಬಿಡು, ಹುಡುಗರೆಲ್ಲ ಕಾಯಕತ್ತಾರ.
ಮತ್ತೆ ಮಾದೇಶ್ ಹೇಳ್ಬೇಕಂದ್ರೆ ಯಾವನ ಕಳ್ಕೇಸಿ ಬಂದೆ ಇಲ್ಲಿ. Okay sound.
ಹಾ
ಏಯ್ ಐಶು ಅವ ಏ ಬೈಲಿ ಬೈಲ್ ಮ್ಯಾ ಬೈಲಿ ಇಲ್ಲಿ.
ಹಾಂ ಹಾಂ
ಏ ಬರೇ.
ಯಪ್ಪ ಹೀರೋ.
ಯಾವ್ದಿದ ನಿಂದನ? ನಿಂದ ಸ್ವಂತ ಫೋನ? ಅದಕ್ಕ ಗಜಮ ಅಂತೀನಿ ನೀನು. ಈ ಫೋನ ಯೂಸ್ ಮಾಡಕ್ ಬರ್ತ? ಕೈ ಕಟ್ಬಿಡ್, ನಾನೇನು ಸರ್ ಅಲ್ಲ, ನಿಮ್ಮ ಅಣ್ಣ ಇದ್ದಂಗ ಇಲ್ಲ ಫ್ರೆಂಡ್ ಇದ್ದಂಗ ಅನ್ಕೋ. ಸಾಲಿಗೆ ಹೋಗೇನ?
ಇಲ್ಲ.
ಸಾಲಿಗೆ ಹೋಗ್ಲಾರ್ದ ಈ ನಮ್ಮನೆ ಫೋನು ಏನೋ ಹೋಗಿದ್ರೆ ಏನಿತ್ತ ಏನ? ನಿನ್ನ ಹೆಸರಪ್ಪಾಜಿ?
ಕುಮಾರ್.
ಕುಮಾರ ಕಂಠೀರವ. ಈ ಹುಡುಗಿ ಬರುತ್ತಲೆ ಅಲ್ಲಿಂತ ಗಜಮ ಹತ್ತಾನಕಿ ಈಗ.
ಐ ಹಂಗಂದ್ರೇನು?
ಗಜಮ ಅಂದ್ರೆ ಗೊತ್ತೇನ? ಹಾ
ಆ ಹೇಳ, ಅಣ್ಣಗ್ ಗೊತ್ತಾಕೈತಿ, ಹೇಳಕ್ ಗೊತ್ತಾಗಲ್ಲೇನು?
ತಡಿ, ಇದ್ರ ಅರ್ಥ ನಾ ಇವ್ರನ್ನ ಕೇಳೋಣ ಗುರುಗಳನ್ನ. ಏ ಇವ್ರ ಗುರುಗಳ ಕೇಳೋಣ, ಹೌದಿಲ್ಲ ಅಣ್ಣ? ಈಗ ನಮ್ಮ ಕುಮಾರ ಅವ್ರ ಗುರುಗಳು ಇಲ್ಲಿ ಅದಾರ ನೋಡ್ರಿ ಅದ. ಈಗ ನಮ್ಮ ಗುರುಗಳು ಇದ್ರ ಬಗ್ಗೆ ಸ್ವಲ್ಪ ವಿವರ. ಓಕೆ, ಏನ್ ಕೆಲಸ ಮಾಡ್ತೀವಿ ಪೂಜೆ?
ಉರ್ಕಾಯ್ತು.
ಆ ಗೊತ್ತಾತಲೆ, ನೀ ಚಾಕನೆ ಹಾಳಾಗಿ ಫೋನ್ ಏನ್ ಮಾಡ್ತೀನಿ ಅನ್ನೋದು ಲೆಕ್ಕ ಕರಿತೀಗ. ಓಕೆ, ಐಶ್ವರ್ಯ ಕಂಠ ಸಿರಿಯಲ್ಲಿ ಒಂದು ಗಿಚ್ಚಿ ಗಿಲಿ ಗಿಲಿ.
ಹ್ಞೂ ಯಪ್ಪ, ತಡಿಯಪ್ಪ, ಯಾಕೋ ನಂದು ಸ್ಟಾರ್ಟ್ ಆಗತ್ತಿಲ್ಲ.
ಹಾ ಸೌಂಡ್.
ಫೀಮೇಲ್ ಸಿಂಗಿಂಗ್ ಹಾಕೊಂಡ ನಾವು.
ನಾವು ಫುಲ್ ಹುರುಪಿಗೆ ಎದ್ದಿದ್ವಿ. ಹ್ಮ್ ಇನ್ನೇನು ಕುಮಾರ್ ಕಂಠೀರವ ಕುರಿ ದಡ್ಡಕ್ಕೆ ಹೋಗ್ಬೇಕು ಅನ್ನೋದ್ಲೇನ ಬಂದ್ ಆಗ್ಬಿಡುತ್ತೆ ಅದು.
ಆ ಅದಕ್ಕೆ ಇನ್ನೊಬ್ಬಕ್ಕೆ ಯಾರು ಹಾಡಾಕತ್ತಾರ ಅಂತ ನಾ ಕೇಳಾಕತ್ತೀನಿ.
ಆಕಿ ನಿಮ್ ಜಗವ. ಅಯ್ಯೋ ರೂಲರ್ ಬಂತಪ್ಪ.
ಓಣಿ ಹೇಗೈತ್ ನೋದದು. ದಿಂಡವಾರ ಹೊಸ ಊರ್ದ ಏನದವ ಈ ಬಿಲ್ಡಿಂಗ್ ಮ್ಯಾಗ ಇಟ್ಟು ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ ನಾವು.
ನಮ್ಮ ಅಕ್ಕಂದ ಐತದ ಅದಕ್ಕೆ. ಹಾ, ಈಗ ಸ್ಟಾರ್ಟ್ ಮಾಡು.
ಏ ನಿಮ್ಮ ನಿಮ್ಮ ಅಕ್ಕಗೊಂದ್ ಚಲೋ ಜೋಡಿ ನೋಡಿ ನಾನು ಇವತ್ತ. ಏ ತಡೇ,
ಹಾ, ಏನ್ ನೋಡಿ?
ಪಲ್ವಿಗೆ ಒಂದ್ ಚಲೋ ಜೋಡಿ ನೋಡಿ ನಾನು ಇವತ್ತು.
ಏನದು?
ನಮ್ಮ ಅಣ್ಣ ಬಂದಾನ ಅಲ್ಲಿ ಲಾಸ್ಟಿಗೆ ಕೂತ ನೋಡಲ್ಲಿ.
ಎಲ್ಲಿದಾನ?
ಎಲ್ಲಿ ಅದ? ಹಲೋ ಹಲೋ,
ಬೆಂಕಿ ಅದಾನ ನಮ್ಮ ಮಾವ.
ಹಲೋ, ಅಯ್ಯ ಚಲೋ ಆಗ್ಬಾರ್ದು ಆತಂದ್ರೆ ನೀನು ಸಾಕಂದ್ರೆ ಬಿಡ್ಲಲ್ಲ.
ಅದೇನ ಹಳೆ ಗಾಡಿ?
ಏ ಚಲೋ ಮಾಡ ಹಾಕಿದೆ ಮೈಕ್ ಸ್ವಲ್ಪ ಕಮ್ಮಿ ಇಡು, ಹಾಕಿ ಧ್ವನಿ ಭಾಳ
Hello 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 hello.
ಸ್ಟಾರ್ಟ್ not ನೋಡು.
ದೊಡ್ಡದೈತಿ.
ಆಗೋಲ್ ತಗೋ ನಿಮ್ಮ ಅಜ್ಜ, ಆಮೇಲೆ ಮಾತಾಡ್ಸ್ತೀನಿ ನಿಮ್ಮ ಕಾಕ. ಸೌಂಡ್ ಬಿಡ.
ಇಲ್ಲ ನಾ ಈಗ ಮಾತಾಡವ,
ಆಮೇಲೆ ಮಾತಾಡುವಂತ್ರಿ ಇಬ್ರು ಕೂಡಿ.
ನಾ ಈಗ ಮಾತಾಡವ.
ತಿಂಡಿ ನಿಂದ.
ಕೇಳಿ ಅಣ್ಣ, ಮೊದಲ ದಿಂಡವಾರ ಮಂದಿ.
ಹಾ ಸೌಂಡ್.
ಹಾ ಎತ್ತು ನಿನ್ನ ಗಾಂಡಿವ.
ಮ್ಯಾಲಿದ್ದವ್ರು ರಗಡ್ ಬಂದು ಸಿಗ್ತಾರ,
ಹಾ
ಹೌದು
ಹೌದಿಲ್ಲ?
ಅವಂತು
ಅವೇ
ಅವರೆಲ್ಲ ಲಾಸ್ಟ್ ನಿಂತಾರ, ನಮ್ಮ ಹುಡುಗರೆಲ್ಲ ಮುಂದೆ ನಿಂತಾರ ಇಷ್ಟ.
ನೋಡಿ, ನಮ್ಮ ತಂಗಿ ಇತ್ತಿತ್ಲಾಗಿ ನಾನು ನಮ್ಮ ತಂಗಿ ಹುಡುಗರು ಲವ್ ಮಾಡೋಲ್ಲ ನಾವು.
ಹಾ
ಹಾ,
ಏನಿದ್ರು ಮುದುಕರು.
ಚಲೋ ಕೆಲಸ ಮಾಡ್ರ.
ಅವ್ರ ಕಡೆ ಆಸ್ತಿ ಇರತ್ತೆ.
ಹಾ, ಎಂಟು ಎಕರೆ ಹೊಲ, ಎರಡು ಎಕರೆ ನಮ್ಮ ತಂಗಿಗೆ, ಎರಡು ಎಕರೆ ನನಗೆ.
ಹಾ,
ಅದಕ್ಕೆ ಹೇಳೋದು
ಏನಂತ ಎಟ್ಟರ ಬರ್ಗೆಟ್ಟಿ ಹೆಂಗ
ನಾವು ಶಾನ್ಯಾರಾಗಿವಿ, ಕಾಡಲ್ಲಿರೋ ಹುಲಿ ನಂಬ್ತೀವಿ, ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರ ನೋಟ ನಂಬುದಿಲ್ಲ ಈಗ ನಾವು.
ಕಾ
ನಮ್ದು ಒರಿಜಿನಲ್ ಬ್ಯೂಟಿ ಅದ, ಬೇಕಾದ್ರೆ ಪ್ರೂವ್ ಮಾಡ್ತೀವಿ ಅಷ್ಟೇ.
ಅಯ್ಯ ಬಾ ಅಯ್ಯ ಅಬ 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 ಪರ್ಸನಲ್ ಮಕ ನೋಡ, ತೂತು ಡಬರಿ
ಹಾ,
ನಮ್ ನಮ್ ಓಯ್ ನಮ್ಮ ತಂಗಿ ಬೇಕಾರು ಒಂದ್ಸರಿಗೆ ನೀರು ಕೊಡ, ಮಕ ತಕೊಂಡು ತೋರಿಸ್ತಾ.
ಆಗೈತಿ.
ಅವಿ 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 ಈಗಲ್ಲ, ಪ್ರೋಗ್ರಾಮ್ ಮುಗಿದ.
ಈ ಸದ್ದ ತೋಡು ನಾವು ತುಳ್ಸ್ಕೊಂಡ್ ನೋಡ್ತೀವಿ.
ನೀವು ಒಂದ್ಚೇರಿ ನೀರ್ ತೊಂಬ ಮಕ ತಕೊಳ್ಳೋದು ಬೇಡ.
ಹಾ,
ನಾಳೆ ಮುಂಜಾನೆ ಎರಡು ಎಕರೆ ಹೊಲ ಕಸ ತೆಗೆದು ತೋರಿಸ್ರಿ ನೋಡೋಣ.
ಹಾ, ಎಸ್, ನಾವು ಬರ್ತೀವಿ.
ಯಾರ ಹಾಗಂತನ ನಾವು ಇದು ಆ ತೊಗರಿ
ಯಾವ ಹೊಲ ಕಸ ತೆಗಿತೀರಿ? ತಡ್ರಿ, ಅವ್ರಿಗೆ ಗೊತ್ತಿಲ್ಲ, ಎಲ್ಲಿ ಹೋಗ್ತಾರ ಕೇಳೋಣ.
ಇದು
ಯಾವ ಹೊಲ ತೆಗಿತೀರಿ ಕಸ?
ಕರ್ಕಿ.
ಅಯ್
ಇದು
ಕರ್ಕಿ ತೆಗೆದು ಬೇರೆ ಅದ.
ಕಬ್ಬು ಕಬ್ಬು
ಯಾವ ಹೊಲ್ದಾಗ
ಅವು ಮುಳ್ಳು ಮುಳ್ಳು ಉದ್ದುದ್ ಇರ್ತಾವ ನೋಡ, ಅವು ಕಿತ್ತಿ.
ಈಕಿ ಬೇರೆ ಏನ ಕಿತ್ತಾಳ ಎಲೆ.
ಅದು ಹುಲ್ ಐತ್ ನೋಡ್ರಿ, ಅದು ಉದ್ದುದ ಸಣ್ಣ ಸಣ್ಣ ವೈಟ್ ವೈಟ್ ಇರ್ತೈತ್ಲ ಅದು ಮುಳ್ಳ.
ನೀ
ಅವಿ ಅದ ಕಬ್ಬು ನೀನ್ ಅವನ
ಏ ಕಾಪಲ್ಲದ ಇನ್ನೊಂದು ಸಣ್ಣದ.
ಏಯ್ ನಿಮ್ಮ ಅವ್ರ ಕಬ್ಬ ಬಂದ್ ಮಬ್ಬ ಹಿಡಿಸಿರಿ ಮೂರು ಮಂದಿ ಕೂಡಿ ಬಾವು ಕನ್ಸ್ಯಾನ.
ಗೊಂಜಾಳ ಇರ್ಬೇಕು.
ಯಾರ ನಾವು ಅಂಜಲ್ಲ. ಒನ್ ಟೂ ತ್ರೀ.
ಏ ಅವನವನು ಶ್ರೀಕೃಷ್ಣ ಪರಮಾತ್ಮನ ಭಕ್ತನ ಹದಿನಾರು ಸಾವಿರ ಮೇಂಟೈನ್ ಮಾಡ್ಯಾನ, ನಂಗೆ ಮೂರು ಮೇಂಟೈನ್ ಮಾಡ್ದವಲ್ಲ.
ಆ ಮಕ್ಕ ನೋಡ್ಕೊರಿ, ಈ ಕ್ಯಾಕಿ ಹೊಡಿತಾವ ಅಂತೇಳಿ ಹುರ್ಪಿಗೆ ಹಚ್ಚಿ ಮತ್ ನಾನು ಎತ್ತಾಕ ಬಂದಿ.
ಏಯ್ಯ ಹುರ್ಪೆಚ್ಚ ಕಾಕ ನೋಡ ಲಪಟಿ ಮ್ಯಾಕ್ ಕಟ್ಯಾನ.
ಯಪ್ಪ, ನಿನ್ ಪಾಳಿ ಬಂದಿಲ್ಲ ತವ. ಫಸ್ಟ್ ಮಗ ಮೆಂಟ ಏನಂತ
ಅವ್ ಅವನ್ ಗೊತ್ತೈತಿ ಇದ ನಮಗ್ ನೀಗುದಾರಿ.
ಮಾಮ ನಾ ನಾ ಅವಮಾನ ಮಾಡಿದ್ರ ಹೋಗ್ಬಿಡ್ದ ತಕ್ ಮಾಡ ದೂರ ಮಾಡ.
ಕಾಕ ಪಟ್ಟ ಮನಸ್ಸು ಮಾಡಬೇಡ ನೀ. ಯಾಕಂತ ಕೇಳ, ನೀನು ಇಂಡಿಕಾ ಕಾರಾಗಿ, ಈಕಿ ಅಶೋಕ್ ಲ್ಯಾಂಡ್ಲಾರ್ಡ್ ಲಾರಿ ಆಗ್ಯಾಳ.
ಹಾ
ತಪ್ಪಿ ನಿನ್ನ ಮ್ಯಾಗ ಬಿದ್ಲ ಅಂದ್ರೆ ನಿನ್ನ ಮಾತು ಹುಡುಕೋದಾಗತ್ ನಾ.
ಅವಿ
ನೋಡ, ನಮ್ಮ ಅಕ್ಕಿ ಈ ತರ ಮಾತಾಡ್ಬೇಡ. ಹಿಂಗ ಅಂತಂದ ನಾಲ್ಕು ಸ್ವರ್ಗ್ಲಕತ್ತಾಳ ಗೊತ್ತೈತೇನ?
ಅಯ್ಯ, ನಿಮ್ಮ ಅಕ್ಕ ಏನ ಪ್ಯಾಷನ್ ಶೋಕ್ ಸೆಲೆಕ್ಟ್ ಆಗ್ಯಾಳ.
ಏ ಅಕ್ಕ, ಮಿಸ್ ಇಂಡಿಯಾ ಸೆಲೆಕ್ಟ್ ಆಗ್ಯಾಳ.
ಏ ಅಣ್ಣ, ಒಂದ್ ಸ್ವಲ್ಪ ಹಿಂಸರಿ, ಒಂಚೂರು ಹಿಂಸರಿ.
ಮಿಸ್ ಇಂಡಿಯಾ ಸೆಲೆಕ್ಟ್ ಆಗ್ಯಾಳ ನಮ್ಮ ಅಕ್ಕ. ಸುಮ್ಮ ಅನ್ಕೊಂಡೇನ ಅಕ್ಕ?
ಹಾ ತಡೆ ಏ ತಡೆ.
ಕ್ಯಾಟ್ ವಾಕ್
ಸ್ಟೇಜು ಹೊಟ್ಟೆ ಪಾಡಿಗೆ ಹಾಕ್ಯಾನವ.
ಅವಿ ಮಾಮ ಮಾಮ ನನ್ನ ಅವಮಾನ ಮಾಡ್ತಾನ ನಾವು.
ಮತ್ ಮುರಿದ್ ಮನೆಗೆ ಹೋದೆ. ಮಾಮ ಅನ್ಬೇಡ, ನಿನ್ನ ಹೆಣ ಎತ್ಲಿ
ನೋಡು, ಆತರ ಎಲ್ಲ ಮಾನ ಮರ್ದಿ ಕಳಿಬೇಡ ನಮ್ಮ ಅಕ್ಕ. ಅಕ್ಕ ಹಿಂಗೋಗಿ ಹಿಂಗ್ ಬಾ.
ಐತೆ ನೀವು. ಆ ಕಮಾನ್.
ಆ ಬರ್ಲಿ, ಒಂದ್ ಯಾವ್ದಾರ ಸೌಂಡ್ ಕೊಡ್ರಿ.
ಏ ಚಪ್ಪಾಳೆ ಬರ್ಲು.
ಏ ನಾ ಸೌಂಡ್ ಕೊಡ್ತೀನಿ ನೋಡಿ.
ಹಾ ಚಪ್ಪಾಳೆ ಬರ್ಲಿ, ಜೋರಾಗಿ ಚಪ್ಪಾಳೆ ಬರ್ಲಿ ಮತ್ತೆ.
ಹಾ ಹೋಗ್ ಬಾ.
ಆ
ಆ ಬರ್ಲಿ ಚಪ್ಪಾಳೆ,
ಸೌಂಡ್
ಸೌಂಡ್ ಬರ್ಲಿ, ಯಾವ್ದೇ ಮ್ಯೂಸಿಕ್ ಕೊಡ್ರಿ.
ಅಣ್ಣ
ಹಾ ಹೋಗಕ್ಕ ಹೋಗ್.
ಜಿಂಗ್ ಚಕ್ ಜಿಗ್ ಜಿಗ್ ಚಕ್. ಗ್ಯಾಸ್ ಒಲೆ ರಿಪೇರಿ ಮಾಡೋರು
ಅದು ನಾವಲ್ಲ, ಗಂಡ್ಮಕ್ಳು.
ಇರ್ಲಿ ಅಲ್ಲ, ಮುಂದಕ್ಕೆ ನಡಿ.
ಅಕ್ಕ ಅಲ್ಲಿ ತನ ಹೋಗಿ ಇಲ್ಲಿ ತನ ಬಾ.
ಅವೇ ಮತ್ ನೀ ನೋಟ್ ಮುಂದಕ್ಕೆ ಹೋದೆ ಅಂದ್ರೆ ಹೊಳ್ಳಿ ಬರೋದಿಲ್ಲ ಮತ್ತ. ನಮ್ಮ ಮಂದಿ ಏಯ್ ನಮ್ಮ ಮಂದಿ ಹೆಂಗ್ ಗೊತ್ತನ, ಕೈಗೆ ಸಿಕ್ತೆ ಅಂದ್ರೆ ಜೋಪಾನ ಮಾಡ್ತೀವಿ ನಾವು, ಹೊರಗೆ ಬಿಡುದಿಲ್ಲ ಅಟ್ ಸರಳ.
ಓಯ್ ಇನ್ನ ಇವೆಲ್ಲ ಬೀಜ ಇದ್ದಂಗ ಹೆಂಗ ಅವ ಇನ್ನ ಬೀಜ ಇದ್ದಂಗ ಬಿಡು ಗೊತ್ತೈತಿ.
ನೀ ಇಟ್ಟು ದೊಡ್ಡ ಗಿಡ ಎದರ್ಲಿ ಈಗ
ಓಯ್ ಅವ ಅಂದ ದೇವ್ರಿಗೆ ನೀವು ಹುರುಪ್ ಹೆಚ್ಚಾಗಿ ತಳಗಿಂದ ಬಿದ್ದಿರಿ.
ಇಲ್ಲ ಅಲ್ಲ
ಮತ್ತ ನಾಳೆ ಅವ ಬಾಳೆಹಣ್ಣು ಹಿಡ್ಕೊಂಡು ನಿಮ್ಮನ್ನ ಮಾತಾಡ್ಸಕ್ ಬರ್ತಾನ.
ಇಲ್ಲ ಅಲ್ಲ. ಏ ಅವಿ, ನಮಗ್ ಮ್ಯಾಗ ಹತ್ತೋದು ಗೊತ್ತೈತಿ, ತೆಳಗ್ ಇಳಿದು ಗೊತ್ತೈತಿ.
ಹಾ ಹಾ ಕ್ಯಾಟ್ವಾಕ್ ಮಾಡ್ತೀನಿ.
ಹಾ ಕಮಾನ್.
ಆ ಬರ್ಲಿ ಚಪ್ಪಾಳೆ, ನ್ಯಾಷನಲ್ ಅವಾರ್ಡ್ ಅಕ್ಕ ನಿನ್ಗ. ಆ ಬರ್ಲಿ. ಏ, ಅಣ್ಣಗಳ ಚಪ್ಪಾಳೆ ಹೊಡ್ರೋ ಮರಯ್ಯ ನೀವು.
ಇದು ಹೆಂಗಾತ ಗೊತ್ತೇನ ಕ್ಯಾಟ್ವಾಕ ರಮೇಶನ?
ಹೆಂಗ
ಹಾ
ಈ ತುಂಬ ಇಲ್ಯಾದ ಎಮ್ಮೆ ಹೊಕ್ಕಿರ್ತ ಗೊತ್ತೇನ? ಅವ್ನು ನೀರ ನೀರಾಗ ಬಿದ್ದು ಎಮ್ಮೆ ಒಳ್ಳಾಡ್ದೆ ಮಾಡ್ತಿಲ್ಲ.
ಆ, ಅಕ್ಕ ಅಕ್ಕ ಬೇಜಾರ್ ಮಾಡ್ಕೋಬೇಡ ನೀ.
ಇಲ್ಲ, ನೀ ಒಂದ್ಸತಿ ವಾಕ್ ಮಾಡಿ ತೋರ್ಸ, ಹಿಂದಿಂದ ಬರ್ತಾರ.
ನಮಗ್ ಕ್ಯಾಟ್ವಾಕ್ ಇಲ್ಲ. ಅವನವ್ನ ಹೆಗಲ ಮ್ಯಾಗ ಬಾರ್ಕೋಲ್ ಹಾಕೊಂಡ್ ಗುದ್ಲಿ ಹಾಕೊಂಡ್ ಹೊಂಟಿ ಅಂದ್ರ ನಮ್ಮನ್ ಹಿಡಿಯಾರ ಯಾರ? ಏಯ್
ಅದಕ್ಕ ನೋಡಿಲ್ಲ ಇಬ್ಬರನ್ನು ನೌಕರಿದವಂಗ ಕೊಟ್ಟಿನಿ.
ಬೇಕಾದಾರಿ ಕೊಂಡಿ ನಮ್ಮ ರಮೇಶನ ಆಗಿಲ್ಲ ಒಂದ್ ಹಾಡ ಕೇಳಿದಿ ಇಲ್ಲಿ.
ಏನು
ಮಾರಿ ಏನದ ಬಣ್ಣಕ್ಕ ಹನಕ ಮಳ್ಳ ಬಡ್ರ ಗುಣಕ್ಕ ಮಳ್ಳಾರಿ ಅಂತ ಹೇಳ್ಯ ನಮ್ಮ ರಮೇಶಣ್ಣ.
ಓಯ್ ಬೇಡ, ಆದ್ರೂ ನಾ ಕೊಡಲ್ಲ. ಅವಿ ಮನ್ಯಾಗ
ಏಯ್ ಕೊಡ್ಲಿಲ್ಲ ಅಂದ್ರೆ ಆಟ ತಗ.
ಅಯ್
ಇಪ್ಪತ್ತೊಂದು ವರ್ಷ ಜೀವನ ಮಾಡಿ ಒಂದ್ ಇನ್ ಇಪ್ಪತ್ತು ವರ್ಷ ಬದುಕು ಹೋಗಿ ಯಾವಂದ ಏನಾಯ್ತ?
ಏನ ಹೆಣ್ಣು ಮನಸ್ಸು ಮಾಡ್ರಿ ಸಿಂಗಲ್ ಬದುಕ್ತಾಳ, ನೀವು ಬದುಕಕ್ ಸಾಧ್ಯನೇ ಇಲ್ಲ.
ಅಪಿ ನೀ ಭೂಮಿಗೆ ಹೆಂಗ್ ಬಂದಿ?
ತಾಯಿ ತಾಯಿ
ಹಾ ಪಾಪ ಪಾಪ ಪಾಪ
ಮತ್ತ ಇಂಪಾರ್ಟೆಂಟ್ ನಮ್ಮ ನಮ್ಮ ಕುಮಾರ ಆಗಿಲ್ಲ ಏನಂದ ಗೊತ್ತನ?
ಬಾ ಓಯ್
ಏಯ್ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಕುಮಾರ, ಅದ್ರಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಕರಿ. ಅದಕ್ಕ ನಿಮ್ಮ ನೆಚ್ಚಬಾರ್ದಂತ ಭಾವನಾ ನೋಡಿ ಇಲ್ಲ, ಗಂಡ ಇಲ್ದ ಪ್ರೆಗ್ನೆಂಟ್ ಆಗ್ಯಾಳ.
ಆ ಅಪಿ ಬೈ ಏನಾಗ್ಯಾಳ?
ಹಾ ಹಾ ಭಾವನಾ ಫಿಲಿಂ ನಟಿ ಭಾವನಾ ನೋಡಿ ಇಲ್ಲ?
ಹಾ ಏನು ಮ್ಯಾಗಿದ್ದ ಇಳಿದ್ ಬಂದ್ಲ?
ಟೆಕ್ನಿಕ್ ಟೆಕ್ನಿಕ್ ಯೂಸ್.
ಏ ಯಾವ್ದಾರ ಒಂದೇನ್ ದೇವ್ರಿನ ನಡ್ಕೊಂಡಿರ್ಬೇಕು, ಅಟ್ಟ ಕೆಲಸ.
ಕರಿ ನಿಮ್ಮ ಹುಡುಗನ
ನೀವು ನಾಳೆಗಿನ್ನ ಫುಲ್ ಹೈಟೆಟ್ ಮಾಡೋಕ್ ನೋಡಪ್ಪ. ಹಾ, ಮತ್ ನೀವು ಈ ಸರ ಬೊಂಕ ಯಾವಾರ.
ಮಾಡ್ಲವಳ.
ಓಕೆ, thank you. ಐಶೋ ಕರೆಯತ್ತ ನಿಮ್ಮ ಅಣ್ಣ.
ಅಣ್ಣ ಆಮೇಲೆ ಬರ್ತೀನಿ ತಡಿ. ಆ ಸೌಂಡ್ ಆಪ್ರೇಟರ್ಗೆ ಒಂದಿಟ್ಟು ಜಾಗ ಬಿಟ್ಟು ಕೊಡ್ರು, ಕಾವಾಯಿ ಸಾಯ್ತಿರ್ಬೇಕು.
ಅಣ್ಣ ನೋಡವ, ಇಲ್ಲಿ ಬಂದ್ವಿ ಅಂದ್ರೆ ಎಲ್ಲದಕ್ಕೂ ತಡ್ಕೋಬೇಕು.
ಹಾ
ಹಾ,
ಇದು ನಮ್ಮ ಊರು ಹಂಗೈತಿ. ನೀವು ಸರ್ಕೋಬೇಕು ಸರ್ಕೋಬೇಕಿಲ್ಲ, ನಾವ್ ಎಲ್ಲಿ ಜಾಗ ಕೊಡ್ತೀವಿ ಅಲ್ಲಿ ಕುಂದ್ರಬೇಕಟ್ಟ.
ಅಪ್ರೂಪಕ್ಕೆ ನಮ್ಗೆ ಇಲ್ಲರ ಜಾಗ ಕೊಟ್ಟಿರ್ ಬಿಡು.
ಅಯ್ಯ, ಈ ಮ್ಯಾಗ ಇದ್ರ ನಾವ ತ್ಯಾಗ ಹೋಗ್ಯಾರ ಇನ್ನೇಗ. ಹಾ, ನೀ ಬರ್ತೀಯ ಅಂತ ಹೋಗ್ಯಾರ ಅವ್ರು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳಿ. ನಿಮ್ ತಂಗಿ ಜಾಕಾರ ಮಾಡ್ಯಾರಿಲ್ಲ?
ಆ ನಾ ಮಾಡೇನಿ, ಯಾಕೆ ಮಾಡಿಲ್ಲ? ಏನ್ ಅನ್ಕೊಂಡಿ ನಾ ಬಿಜಾಪುರ ಬಿಜ್ಲಿ ಅದೀನಿ.
ಏನ್ ಅನ್ಕೊಂಡೆ? ಏ ನಾ ಇನ್ನು ಮತ್
ನಮ್ಮ ತಂಗಿ ಬಿಜಾಪುರ ಬಿಜ್ಲಿ ಇದ್ದಂಗ.
ಹಾ ನೋಡ,
ಇವತ್ತ ಶುಕ್ರಗೌರಿ ಪೂಜೆ ಐತಿ, ಎಲ್ಲರೂ ಜಳಕ ಮಾಡಿ ಪೂಜೆ ಮಾಡೀವಿ ನಾವು.
ತಡಿ ಒಂದ್ ನಿಮಿಷ ತಡಿ.
ಕಂಪಲ್ಸರಿ.
ಹಾ,
ಶುಕ್ರಗೌರಿ ಪೂಜೆ ಎದಕ್ ಮಾಡ್ತಾರ?
ಪುರೇ
ಪೂಜೆ ಪೂಜೆ
ಹಾ ಸುಖ ಸುಖ ಸುಕ್ಕರ್ಗೌರಿ ಪೂಜೆ
ಪೂಜೆ
ನೀ ಸೊಮ್ಮಿರ ನಿಮ್ಮ ಅವನ್ ಕೊಡಲ್ಲ ನಿಮ್ಮ ತಂಗಿ.
ಸು ಸುಖವಾಗಿರ್ಲಿ
ಹಾ ಕೊಡಲ್ಲ. ಯಾರು ಲಕ್ಷ್ಮಣ ಸುಖವಾಗಿರ್ಲಿ ಅಂತನ?
ಅವಿ ನಮ್ಮ ಗಂಡ.
ಆ ನಮ್ಮ ಗಂಡ ಸುಖವಾಗಿರ್ಲಿ, ನೂರಾರು ಕಾಲ ಚಂದ ಇರ್ಲಿ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತೀವಿ.
ಯಾ ಗಂಡ ಯಾ ಗಂಡ?
ಮದುವೆ ಅದವ.
ತಡಿ, ಏಯ್ ಆಕಿಗೆ ಕನ್ಫ್ಯೂಸ್ ಆಗಿ ತಡಿ, ಅಟ್ ತಡ್ಕೋಟ.
ಮದುವೆ ಆದವ
ಏಯ್
ಅಲ್ಲ, ಮನೆ ಒಳಗ ಜಾಸ್ತಿ ದುಡ್ಡು ಬರ್ಲಿ, ರೊಕ್ಕ ಬರ್ಲಿ ಅಂತ ಹೇಳ ಪೂಜೆ ಮಾಡ್ತೀವಿ ನಾವು.
ಎಲ್ಲಿಂದ ಬರ್ತಾವ? ನಾ ಕೇಳಿದ ಪ್ರಶ್ನೆ ಏನು?
ಹಾ ಹ್ಮ್
ವರಮಹಾಲಕ್ಷ್ಮಿ ಹಬ್ಬ ಎದಕ್ ಮಾಡ್ತಾರ?
ಹಾ ಹಾಯ್ ಹಾಯ್
ನಿಮ್ಮವ್ರ ಶುಕ್ರಾರಕ್ಕೊಮ್ಮೆ ಶುಕ್ರಾರಕ್ಕೊಮ್ಮೆ ಬಾಳೆಗುಣಿ ಕಬ್ಬಿನ ಗುಣಿ ಆ ವ್ರತ ಹಿಡಿದಿವಿ ಅಂತೇಳಿ ಗಣ ಮಕ್ಕಳು ಪಗಾರ ಊಟ ಖಾಲಿ ಮಾಡಿ ಕೂತಿರಿ ನೀವು.
ಆ ನಿಮ್ ಸಂಬಂಧ ನಿಮ್ ಸಂಬಂಧ ಉಪವಾಸ ಇರ್ತೀವಿ ನಾವು, ಉಪವಾಸ
ಹೌದಿಲ್ಲ ಅಣ್ಣ? ಏಯ್ ಆ ವಾಪ ವಾಪತ್ತದೀವಿ ಅನ್ನೋದು ಐವತ್ತು ಮಂದಿ ಊಟ ಮಾಡಿಸೋದು. ಆ ಅಲ್ಲ, ಪಗಾರ ಇದ್ದವ ನೌಕರಿ ಇದ್ದವ ತಂದು ಹಾಕ್ತೇನ್ರಿ.
ಹಾ
ಏಳ್ನೂರು ರೂಪಾಯಿ ದಿನಕ್ಕೆ ಗೊಂಡಿಯರ್ ಕೈ ಕೆಲ್ಸಕ್ಕೆ ಹೋಗುವಂತ ನಮ್ಮಂತ ಹುಡುಗರು ಎಲ್ಲಿಂದ ತಂದು ಹಾಕ್ಬೇಕು ಅವು?
ಆಯ್ ನಾವು ಪೂಜೆ ಮಾಡೋದು ನಿಮಗ್.
ನಿಮ್ ಸಂಬಂಧ.
ಏ ನಾ ಕೇಳೋದು ಇಟ್ಟ ಹೇಳುವ, ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇನು, ಎದಕ್ ಮಾಡ್ತೀರಿ
ವರಮಹಾಲಕ್ಷ್ಮಿ ಲಕ್ಷ್ಮಿ
ನೀವು? ಇದನ್ನ ಹೇಳಿಲ್ಲ ಅಂದ್ರೆ ಬೆಳಕು ಕರೆದ್ರು ನಾ ಬಿಡೋದಿಲ್ಲಪ್ಪ.
ಅವಿ ವರಮಹಾಲಕ್ಷ್ಮಿ ಅಂದ್ರ ಲಕ್ಷ್ಮಿ.
ಆ ಲಕ್ಷ್ಮಿ ಮನಿ ಶಾಂತವಾಗಿರ್ಲಿ,
ಆಯ್ ಮತ್ತೆ ಈಕ ಯಾರು? ಈಕೇನ ದ್ಯಾಮವನ ಈಕಿ?
ಮನಿ ಶಾಂತವಾಗಿರ್ಲಿ, ಮನಿ
ಶಾಂತಿ ಅಂದ್ರೆ ಏನು?
ಆ, ಸುಖ ಸುಖ ಸುಖ
ಅಂದ್ರ ಹಾ ಶುಭ ಆಗಿರ್ಲಿ.
ಸುಖ ಅಂದ್ರೇನು?
ಸುಖ ಅವಿ ಸ- ಇದು
ಅರ್ಥವಿಲ್ಲದ ವ್ಯರ್ಥ ಪೂಜೆ ಮಾಡುವ ಮೊದಲು ಹಡದ ತಂದೆ ತಾಯಿಗೆ ಹೊಡೆ ತುಂಬ ಅನ್ನ ಹಾಕ, ನಿನ್ನ ಮಳ್ಳ ನಿನ್ನ ಒಳ್ಳೇದಾಕೈತಿ.
ಅತ್ತಿ ಮಾವ ಅತ್ತಿ ಮಾವ ಅತ್ತಿ ಮಾವಗ
ಅದ ನಿಮ್ಮ ಅಪ್ಪ ನಿಮ್ಮವ್ವ ಇರ್ಲಿಲ್ಲ ಅಂದ್ರೆ ಅತ್ತಿ ಮಾವನ ಹಡದ ತಂದೆ ತಾಯಿ ಅನ್ಕೊಂಡು ಹೊಡೆ ತುಂಬ ಕೂಳ್ ಹಾಕ.
ಆಕ್ಚುಲಿ ಗೊತ್ತೈತಿ
ನೀ ಹತ್ತು ದೇವ್ರಿಗೆ ಪೂಜೆ ಮಾಡೋದ, ಇಬ್ರು ಏನೋ ಅತ್ತಿ ಮಾವ ಪಾದ ಪೂಜೆ ಮಾಡಿದ್ರೆ ಜೀವನ ಪಾವನ ಆಗಿ ಹೋಗೈತಿ.
ಗೊತ್ತೈತಿ, ಬಟ್ ನಿಮಗ್ ಗೊತ್ತ
ಅವಿ
ಬರ್ಲಿ ಜೋರಾದ ಚಪ್ಪಾಳೆ.
ಅಕ್ಕ, ಗೊತ್ತೈತಿ, ಇವ್ರಿಗೆ ಗೊತ್ತಾಗ್ಬಾರ್ದಂತ ನಾ ಹೇಳಿಲ್ಲ ಅಷ್ಟೇ.
ಅವಿ ಬ್ಯಾಡ ಹೇಳಿಲ್ಲ ಅಷ್ಟ.
ಹಾ ಹೇಳಿಲ್ಲ.
ಲಕ್ಷ್ಮಿ ಅಂದ್ರೆ ರೊಕ್ಕ, ಆ ಸುಖ ಅಂದ್ರೆ ಸುಖ.
ರೊಕ್ಕ ಸುಖ ಸುಖ.
ಏಯ್ ಸಾಕ್ ಬರ್ರಿ, ನೀ ಅವ್ರು ಕುಂದ್ರಿ. ಓಕೆ ಓಕೆ, ನಿಂದ ಎಬಸ್.
ಪಾರಿವಾಳ ಹಾರಿಬೇಕು ಹೋಗೈತ್ರಿ.
ಏ ಮೈಲಾರಿ, ಪಾ ಪಾರಿವಾಳ ಹಾರಿ ಹೋದ ಮಂದಿ ಭಾಳ ಐತಿ.
ಎಲ್ಲ ಎಲ್ಲ ಮೈಲಾರಕ್ಕೆ ಹೋಗ್ಯಾವ, ಎಲ್ಲ ಮೈಲಾರಿನಿಂದ ಹಾರೋಗ್ಯಾವ,
ಏಯ್
ಮೈಲಾರ ಗುಡ್ಡಕ್ಕೆ ಹೋಗ್ಯಾವ ಅಂದೆ. ಅಲ್ಲೇನು
ಮೊದಲ ನಮ್ಮ ರಮೇಶ್ ಅಣ್ಣರ ಕಾಲಕ್ಕೆ ಎಂತ ಚಂದ ಪ್ರೀತಿ ಅಂದ್ರೆ ಹಂಗಿತ್ತು, ಹಂಗ ಹಾಡಿದ್ವು.
ಈಗ
ಈಗ ಪ್ರೀತಿ ಹಂಗೈತಿ, ನಮ್ಮ ಹಾಡು ಹಂಗದ.
ಅದಕ್ಕ ಅದಕ್ಕ ಬಕ್ಕಣದಾಗ ಹತ್ತು ರೂಪಾಯಿ ಮಾಲಿಗಿಲ್ಲ.
ನಾ ಬೇಕಾದಾಗ ಮಾವ.
ಇವೆಟ್ಟು ತಿಂಡಿ ಅದಾವೆ ನೀನು.
ಗೀತೆಯನ್ನು ಹಾಡಿರ್ತಕ್ಕಂಥ ನಮ್ಮ ವೇದಿಕೆಯಲ್ಲಿ ಆಸೀನರಾದ ಜೋಡಿ ಹುಲಿಗಳಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಈಗ ನಮ್ಮ ಹೆಳವಾರ್ ಹಾಗೂ ಲಕ್ಷ್ಮಿ ಬಿಜಾಪುರ್. ಹಾ ಬರ್ರಿ ಸರ, ಹಂಗದ ನೋಡ್ರಿ ಕುರ್ಸಾಲೆ ಬಾಗೇವಾಡಿ ಬಸವಣ್ಣಗೆ ಬಿಟ್ಟಿದ ಗೂಳಿ ಆಗ್ಯಾನ ಗೂಳಿ. ಈಗ ಒಂದೇ ಹಾಡ, ಇದಾದ್ಮೇಲೆ ಸುದೀಪ್.